Hi hello ನಮಸ್ಕಾರ ಎಲ್ರಿಗೂ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಕಂಟಿನ್ಯೂಸ್ ಆಗಿ health related videos, diet related videos, ಆಮೇಲೆ ನ್ಯೂಟ್ರಿಷನ್ ರಿಲೇಟೆಡ್ ವಿಡಿಯೋಸ್, ಆಮೇಲೆ ಡಿಸೀಸ್ ಇದ್ದ ಇನ್ಫಾರ್ಮೇಶನ್ಸ್ ಎಲ್ಲ ನಾನು ಆ, ಕೊಡ್ತೀನಿ. ಸೊ ಎಲ್ಲರೂ ಆದಷ್ಟು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಸೊ ಇವತ್ತು ಮೇನ್ಲಿ ನಾನು ಒನ್ ಟಾಪಿಕ್ನ ತಗೋತೀನಿ, ಆ, ಅದು ಡಯಾಬಿಟಿಸ್. ಡಯಾಬಿಟಿಸ್ ಅಂತಂದ್ರೆ ಏನ? ಆ, ನಮ್ದು ಬ್ಲಡ್ ಒಳಗೆ ಗ್ಲುಕೋಸ್ ಲೆವೆಲ್ ಜಾಸ್ತಿ ಆಗದ, ಸೊ ಅದು ಡಯಾಬಿಟಿಸ್ ಅಂತ ಹೇಳ್ತೀವಿ. ಡಯಾಬಿಟಿಸ್ ಒಳಗ ಟೈಪ್ಸ್ ಅದಾವ್ರಿ. Diabetes type one, type two ಮತ್ತು ಗೆಸ್ಟೇಷನಲ್. ಸೊ ಇವು ಡಯಾಬಿಟಿಸ್ ಟೈಪ್ಸ್. ಮೇನ್ಲಿ ನಮ್ದು ಇಂಡಿಯಾ ಒಳಗ type two diabetes full high ಆಗಿ ಡಯಾಬಿಟಿಸ್ ಇದ್ದ ಅಂದ್ರೆ ಸಕ್ಕರೆ ಕಾಯಿಲೆ ನಾವು ಏನಂತ ಕರಿತೀವಿ, ಅದರದ್ದು ಸಿಂಪ್ಟಮ್ ಏನಂತಂದ್ರ ಪರ್ಸನ್ನಿಗೆ ವಿಷನ್ ಇಂದ ಪ್ರಾಬ್ಲಮ್ ಆಗ್ತೈತಿ, ಅನ್ನೋ ಪರ್ಸನ್ನಿಗೆ ಡಿಹೈಡ್ರೇಷನ್ ಆಗ್ತೈತಿ. ಅಂದ್ರೆ ಅವನಿಗೆ ಬಾಯಾರಿಕೆ ಆಗೋದು, ಆಮೇಲೆ ಜಾಸ್ತಿ ನೀರ ನೀರು ಕುಡಿಬೇಕಂತ ಅನ್ಸೋದು, ಆಮೇಲೆ ಕಂಟಿನ್ಯೂಸ್ ಆಗಿ ಅವನು ಯೂರಿನೇಷನ್ಗೆ ಹೋಗ್ತಾನೆ, ಆಮೇಲೆ ವಿಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತೈತಿ, ಆಮೇಲೆ ಅವನಿಗೆ ವೂಂಡ್ ಏನಾದರೂ ಆದ್ರೆ, ಇಂಜುರಿ ಏನಾದರೂ ಆದ್ರೆ ಬೇಗ ಅವನಿಗೆ ಅದು ಹೀಲ್ ಆಗಲ್ಲ. ಸೊ ಇವೆಲ್ಲ ಮೇನ್ ಸಿಂಪ್ಟಮ್ಸ್. ನಾವು ಸಕ್ಕರೆ ಕಾಯಿಲೆನ ಯಾವ ತರ ಮ್ಯಾನೇಜ್ ಮಾಡ್ಬೋದು ಅಂತಂದ್ರೆ, ಮೇನ್ ಡಯಟ್ ಒಳಗ ನಾವು ಚೇಂಜ್ ಮಾಡ್ಕೋಬೇಕಾಗ್ತೈತಿ. ಆಹಾರ ಪದ್ಧತಿ ಒಳಗ ನಾವು ಏನು ಬಿಳಿ ಪದಾರ್ಥಗಳು ಇರ್ತಾವ, ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಆಮೇಲೆ ಕಾರ್ಬೋಹೈಡ್ರೇಟ್, ವೈಟ್ ರೈಸ್ ಒಳಗೆ ಏನು ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತೈತಿ ಅದನ್ನ ಕಡಿಮೆ ಸೇವನೆ ಮಾಡಬೇಕು. ಆಮೇಲೆ ಆ, ಈ ಗೋಧಿ ಅಂಶವನ್ನ ಕಡಿಮೆ ಮಾಡಬೇಕಾಗ್ತದೆ. ಆಮೇಲೆ ನಾವು ಈ ಫ್ರೂಟ್ಸ್ ಒಳಗೆ ಆ, ಸಕ್ಕರೆ ಅಂಶ ಯಾವ್ದ್ರಲ್ಲಿ ಜಾಸ್ತಿ ಇದೆ ಅದನ್ನ ನಾವು ಕಡಿಮೆ ತಿನ್ಬೇಕು. ಆಮೇಲೆ ಲೈಫ್ ಸ್ಟೈಲ್ ಚೇಂಜಸ್ ಒಳಗ ಅಂತಂದ್ರೆ ಆ, ನಾವು ಪ್ರತಿದಿನ ವ್ಯಾಯಾಮ, ಆಮೇಲೆ ವಾಕಿಂಗ್, ಸೊ ಇವೆಲ್ಲ ಮಾಡೋದ್ರಿಂದ ನಾವು ಆ, ಸಕ್ಕರೆ ಕಾಯಿಲೆನ ಆ, ನಿಭಾಯಿಸ್ಕೋಬಹುದು. ಆಮೇಲೆ ಮೇನ್ ಒನ್ ಥಿಂಗ್ ಏನಂದ್ರೆ ಮೆಡಿಕೇಶನ್ ನಾವು ತಗೋಬೇಕಾಗ್ತದೆ. ಸೊ ನಾವು ಸಕ್ಕರೆ ಕಾಯಿಲೆ ಹೈ ಇದ್ದವ್ರಿಗೆ ಇನ್ಸುಲಿನ್ ಕೊಡೋದಾಗಿರ್ಬೋದು, ಆಮೇಲೆ ಮೀಡಿಯಂ ಇದ್ದವ್ರಿಗೆ ನಾವು ಮೆಡಿಸಿನ್ ಕೊಟ್ಟು ಕಂಟ್ರೋಲ್ ಮಾಡೋದಾಗಿರ್ಬೋದು. ಸೊ ಈ ಥರ ಎಲ್ಲ ಮ್ಯಾನೇಜ್ ಮಾಡ್ಬೋದು. ಇನ್ನು ಕಾಂಪ್ಲಿಕೇಶನ್ ಏನಂತಂದ್ರೆ ಮೇನ್ ವಿಷನ್ ಪ್ರಾಬ್ಲಮ್ ಕಾಂಪ್ಲಿಕೇಶನ್ ಆಗ್ತೈತಿ. ಆ, ಅವನಿಗೆ ಆ, ನೇರ ದೃಷ್ಟಿ ಆಗಿರ್ಬೋದು, ದೃಷ್ಟಿದೆಲ್ಲ ಚೇಂಜಸ್ ಆಗ್ತಾವು. ಆಮೇಲೆ ಹಾರ್ಟ್ ರಿಲೇಟೆಡ್ ಡಿಸೀಸ್ ಅವನಿಗೆ ಜಾಸ್ತಿ ಕಂಡು ಬರ್ತಾವೆ. ಸೊ ಇವೆಲ್ಲ ಅವನಿಗೆ ಕಾಂಪ್ಲಿಕೇಶನ್ಸ್. ಸೊ ಇವೆಲ್ಲ ನಾವು ಮ್ಯಾನೇಜ್ ಮಾಡೋದ್ರಿಂದ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಬೋದು. ಇವಾಗ ಇನ್ನೊಂದೇನು ಮೇನ್ ಕಾಂಪ್ಲಿಕೇಶನ್ಸ್ ಅಂದ್ರೆ ನಾವು ಡಯಾಬಿಟಿಕ್ ಅಲ್ಸರ್ ಅಂತ ಹೇಳ್ತೇವೆ. ಇತ್ತೀಚಿನ ದಿನಗಳಲ್ಲಿ ಡಯಾಬಿಟಿಸ್ ಕಂಟ್ರೋಲ್ ಆಗದೆ ಇದ್ದಾಗ ಡಯಾಬಿಟಿಕ್ ಅಲ್ಸರ್ ಆಗಿ ಬರ್ಬೋದು. ಸೊ ಇವೆಲ್ಲ ಜಾಸ್ತಿ ಕಾಣ್ತೀವಿ. ಸೊ ಡಯಾಬಿಟಿಸ್ ನಾವು ಕಂಟ್ರೋಲ್ ಮಾಡಲೇಬೇಕಾಗ್ತದೆ. ಎಸ್ಪೆಷಲಿ ಮೇನ್ ವ್ಯಾಯಾಮ ಮತ್ತೆ ಊಟದ ಪದ್ಧತಿ ಒಳಗೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋದ್ರಿಂದ ಸೊ ಡಯಾಬಿಟಿಸ್ ಇಂದ ನಾವು ಮ್ಯಾನೇಜ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಆ, ಈ.
ಒಂದು ವಿಡಿಯೋ ಒಳಗೆ ಇನ್ಫಾರ್ಮೇಶನ್. ಸೊ ಕಂಟಿನ್ಯೂಸ್ ಆಗಿ ಇದೇ ಥರ ವಿಡಿಯೋಸ್ ಈ ಯೂಟ್ಯೂಬ್ ಚಾನಲ್ ಒಳಗೆ ಬರ್ತಿರ್ತಾವ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ, ಆ, ಆದಷ್ಟು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. So thank you.